ಭಾರತದಲ್ಲಿ ಐಫೋನ್ ತಯಾರಿಕೆಗೆ ಟ್ರಂಪ್ ಅಡ್ಡಗಾಲು. ಅಮೆರಿಕಾದಲ್ಲಿ ಉತ್ಪಾದನೆ ಮಾಡೋದು ಮುಖ್ಯ. ನೀವು ಭಾರತದಲ್ಲಿ ಉತ್ಪಾದನೆ ಮಾಡ್ತಾ ಇರೋದು ನನಗೆ ಇಷ್ಟ ಇಲ್ಲ. ಆಪಲ್ ಉತ್ಪಾದನೆ ಮಾಡೋದನ್ನ ನಿಲ್ಲಿಸಿ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಟ್ಯಾರಿಫ್ ಆಯಿತು, ಈಗ ಅಮೆರಿಕ ಅಧ್ಯಕ್ಷರ ಕಣ್ಣು ಆಪಲ್ ಕಂಪನಿ ಮೇಲೆ ನೆಟ್ಟಿದೆ. ಭಾರತದಲ್ಲಿ ತನ್ನ ಉತ್ಪಾದನೆಯನ್ನು ಹೆಚ್ಚಿಸಿರುವ ಹಾಗೂ ಚೀನಾದಲ್ಲಿನ ಕೈಗಾರಿಕೆಗಳನ್ನು ಭಾರತಕ್ಕೆ ಶಿಫ್ಟ್ ಮಾಡೋ ಬಗ್ಗೆ ಯೋಚನೆ ಮಾಡ್ತಾ ಇರುವಂತಹ ಆಪಲ್ ಕಂಪನಿಗೆ US ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಶಾಕ್ ಕೊಟ್ಟಿದ್ದಾರೆ. ಆಪಲ್ ಕಂಪನಿ ಐಫೋನ್, ಐಮ್ಯಾಕ್ ಸೇರಿದಂತೆ ತನ್ನ ಉತ್ಪನ್ನಗಳನ್ನು ಭಾರತದಲ್ಲೇ ತಯಾರಿಸೋದನ್ನು ವಿಸ್ತರಿಸೋ ಪ್ರಯತ್ನಕ್ಕೆ ಕೈ ಹಾಕಿತ್ತು. ಸೊ ಚೀನಾದಲ್ಲಿ ತಯಾರಿಕಾ ಘಟಕಗಳನ್ನು ಹೊಂದಿರುವಂತಹ ಆಪಲ್ ಈಗ ಭಾರತದ ಕಡೆಗೆ ಮುಖ ಮಾಡಿತ್ತು. ಆದರೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇದರ ಬಗ್ಗೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಆಪಲ್ CEO Tim ಕುಕ್ಗೆ ಭಾರತದಲ್ಲಿ ಉತ್ಪಾದನೆ ಬೇಡ ಅಂತ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ. ಭಾರತದಲ್ಲಿ ದೊಡ್ಡ ಮಟ್ಟಿನ ಉತ್ಪಾದನೆ ಹೆಚ್ಚಿಸಿರುವಂತಹ ಗುರಿ ಹೊಂದಿರುವಂತಹ ಆಪಲ್ಗೆ ಉತ್ಪಾದನೆ ಮಾಡೋದನ್ನ ನಿಲ್ಲಿಸಿ ಅಮೆರಿಕಾದಲ್ಲಿಯೇ ಉತ್ಪಾದನೆಯನ್ನು ಹೆಚ್ಚಿಸುವಂತೆ ಸಲಹೆ ಕೊಟ್ಟಿದ್ದಾರೆ. ಭಾರತ ಅಮೆರಿಕಾದಿಂದ ಯಾವುದೇ ತೆರಿಗೆಗಳನ್ನು ತೆಗೆದುಕೊಳ್ಳೋಕೆ ಸಿದ್ಧ ಇದೆ ಅಂತ ಅವ್ರು ತಿಳಿಸಿದ್ದಾರೆ. ಆಪಲ್ ಈಗ ಅಮೆರಿಕಾದಲ್ಲಿ ಮಾರಾಟ ಆಗುವಂತಹ 50% ಐಫೋನ್ಗಳನ್ನು ಭಾರತದಲ್ಲಿಯೇ ತಯಾರು ಮಾಡ್ತಾ ಇದೆ. ಚೀನಾ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡೋಕೆ ಆಪಲ್ ತನ್ನ ಉತ್ಪಾದನಾ ಘಟಕಗಳನ್ನು ಭಾರತಕ್ಕೆ ಸ್ಥಳಾಂತರಿಸ್ತಾ ಇದೆ. 2026ರ ವೇಳೆಗೆ ಭಾರತದಲ್ಲಿ ವಾರ್ಷಿಕವಾಗಿ 6 ಕೋಟಿಗೂ ಹೆಚ್ಚು ಐಫೋನ್ಗಳು ಉತ್ಪಾದನೆಯಾಗುವಂತಹ ನಿರೀಕ್ಷೆ ಕೂಡ ಇದೆ. ಇನ್ನು ಟ್ರಂಪ್ ಏನ್ ಹೇಳಿದ್ದಾರೆ ಅಂತ ನೋಡೋದಾದ್ರೆ, ನಾನು ಆಪಲ್ ಉತ್ಪನ್ನಗಳನ್ನ ಭಾರತದಲ್ಲಿ ತಯಾರಿಸೋದಕ್ಕೆ ಬಯಸೋದಿಲ್ಲ, ನೀವು ಅಮೆರಿಕಾದಲ್ಲಿಯೇ ಉತ್ಪಾದನೆಯನ್ನ ಹೆಚ್ಚಿಸಬೇಕು ಅಂತ ಡೊನಾಲ್ಡ್ ಟ್ರಂಪ್ ಟಿಮ್ ಕುಕ್ಗೆ ಹೇಳಿದ್ದಾರೆ. ಸೊ ಟ್ರಂಪ್ ಅವರ ಈ ಹೇಳಿಕೆ ಅಮೆರಿಕ ಮತ್ತು ಭಾರತದ ನಡುವಿನ ವ್ಯಾಪಾರ ಸಂಬಂಧಗಳ ಬಗ್ಗೆ ಚರ್ಚೆಯನ್ನು ಹುಟ್ಟಾಕಿದೆ. ಕತಾರ್ನ ದೋಹಾದಲ್ಲಿ ನಡೆದ ಬಿಸ್ನೆಸ್ ಲೀಡರ್ಸ್ ಕಾರ್ಯಕ್ರಮದಲ್ಲಿ ಮಾತನಾಡಿದ ಟ್ರಂಪ್, ಟಿಮ್, ನೀವು ನನ್ನ ಸ್ನೇಹಿತರು, ನಾನು ನಿಮ್ಮೊಂದಿಗೆ ಉತ್ತಮವಾಗಿ ವ್ಯವಹರಿಸ್ತೇನೆ. ಭಾರತ ಜಗತ್ತಿನ ಅತಿ ಹೆಚ್ಚು ಸುಂಕ ವಿಧಿಸುವ ದೇಶವಾಗಿದೆ. ಅಲ್ಲದೆ ಭಾರತದಲ್ಲಿ ಉತ್ಪನ್ನಗಳ ಮಾರಾಟ ಮಾಡೋದು ಮತ್ತು ವಹಿವಾಟು ನಡೆಸೋದು ಕಷ್ಟಕರ. ಅಮೆರಿಕಾದಲ್ಲಿ $500 ಬಿಲಿಯನ್ ಮೊತ್ತವನ್ನು ಹೂಡಿಕೆ ಮಾಡ್ತಾ ಇದೆ. ಆದರೆ ಇದೀಗ ಭಾರತದಲ್ಲಿ ತಯಾರಿಕಾ ಘಟಕ ಸ್ಥಾಪಿಸೋಕೆ ಮುಂದಾಗಿರುವೆ, ಭಾರತದಲ್ಲಿ ನಿರ್ಮಿಸೋದಕ್ಕೆ ನನ್ನ ಸಹಮತ ಇಲ್ಲ ಅಂತ ಹೇಳಿದ್ದಾರೆ. ಭಾರತದ ಸರಕುಗಳ ಮೇಲೆ ಯಾವುದೇ ಸುಂಕವನ್ನು ವಿಧಿಸೋದಿಲ್ಲ ಅಂತ ಹೇಳಿತ್ತು. ಆದರೆ ಇಲ್ಲಿವರೆಗೆ ಸುಂಕ ಕಡಿತದ ಘೋಷಣೆ ಮಾಡಿಲ್ಲ. ಚೀನಾದಲ್ಲಿ ಆಪಲ್ ಸ್ಥಾಪಿಸಿದ ಎಲ್ಲಾ ಕಾರ್ಖಾನೆಗಳನ್ನು ನಾವು ಸಹಿಸಿಕೊಂಡಿದ್ದೇವೆ, ಆದರೆ ಭಾರತದಲ್ಲಿ ಆಪಲ್ ಸಾಧನಗಳನ್ನು ಉತ್ಪಾದನೆ ಮಾಡೋದಕ್ಕೆ ನಮಗೆ ಒಪ್ಪಿಗೆ ಇಲ್ಲ ಅಂತ ಟ್ರಂಪ್ ಸ್ಪಷ್ಟಪಡಿಸಿದ್ದಾರೆ. ಭಾರತದ ಜೊತೆಗೆ ವಾಷಿಂಗ್ಟನ್ ವಿಶಾಲ ವ್ಯಾಪಾರ ಸಂಬಂಧಗಳ ಕುರಿತು ಚರ್ಚಿಸುವಾಗ ಟ್ರಂಪ್ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಟಿಮ್ ಕುಕ್ ಇತ್ತೀಚೆಗೆ ನೀಡಿದಂಥ ಸಂದರ್ಶನದಲ್ಲಿ ಅಮೆರಿಕಾದಲ್ಲಿ ಮಾರಾಟ ಆಗುವಂತಹ 50% ಐಫೋನ್ಗಳು ಭಾರತದಲ್ಲಿ ತಯಾರಾಗ್ತಾ ಇದೆ ಅಂತ ಹೇಳಿದ್ರು. ಏಪ್ರಿಲ್ ಜೂನ್ ತ್ರೈಮಾಸಿಕದಲ್ಲಿ ಭಾರತ ಅಮೆರಿಕಾದಲ್ಲಿ ಮಾರಾಟ ಆಗುವಂತಹ ಐಫೋನ್ಗಳ ಮೂಲವಾಗಲಿದೆ ಅಂತ ಹೇಳಿದ್ರು. ಈ ಏರ್ಪಾಡ್ಸ್ ಮತ್ತು ವಾಚ್ನಂತಹ ಉತ್ಪನ್ನಗಳನ್ನು ಸಹ ವಿಯೆಟ್ನಾಂನಲ್ಲಿ ತಯಾರಿಸಲಾಗ್ತಾ ಇದೆ. ಸೊ ಪ್ರಸ್ತುತ ಐಫೋನ್ ಉತ್ಪಾದನೆಯಲ್ಲಿ ಚೀನಾ ಪ್ರಾಬಲ್ಯವನ್ನು ಹೊಂದಿದೆ. ಇನ್ನು IDC ಪ್ರಕಾರ 2024ರಲ್ಲಿ ಜಾಗತಿಕ ಐಫೋನ್ ಸಾಗಣೆಯಲ್ಲಿ ಚೀನಾದ ಪಾಲು ಸುಮಾರು 28% ಆಗಿತ್ತು. ಇನ್ನು ಮಾರ್ಚ್ 2024ರಿಂದ ಮಾರ್ಚ್ 2025ರವರೆಗೆ ಆಪಲ್ ಭಾರತದಲ್ಲಿ $82 ಬಿಲಿಯನ್ ಅಂದ್ರೆ ಸುಮಾರು 1.88 ಲಕ್ಷ ಕೋಟಿ ಮೌಲ್ಯದ ಐಫೋನ್ಗಳನ್ನು ತಯಾರಿಸಿದೆ. ಇದು ಕಳೆದ ವರ್ಷಕ್ಕಿಂತ 60% ಹೆಚ್ಚಾಗಿದೆ. ಸೊ ಈ ಅವಧಿಯಲ್ಲಿ ಆಪಲ್ ಭಾರತದಿಂದ $17.4 ಬಿಲಿಯನ್ ಅಂದ್ರೆ ಸುಮಾರು 1.49 ಲಕ್ಷ ಕೋಟಿ ಮೌಲ್ಯದ ಐಫೋನ್ಗಳನ್ನು ರಫ್ತು ಮಾಡಿದೆ. ಜಗತ್ತಿನಲ್ಲಿ ಪ್ರತಿ 5 ಐಫೋನ್ಗಳಲ್ಲಿ ಒಂದು ಭಾರತದಲ್ಲಿ ತಯಾರಾಗ್ತಾ ಇದೆ. ಸೊ ಇಲ್ಲಿ ಆಪಲ್ ಕಂಪನಿ ನೇರವಾಗಿ ಐಫೋನ್ ಅಥವಾ ತನ್ನ ಇತರ ಉತ್ಪನ್ನಗಳನ್ನು ತಯಾರಿಸೋದಿಲ್ಲ. ಫ್ಯಾಕ್ಸಾನ್, ಪೆಗಾಟ್ರಾನ್, ಟಾಟಾ ಎಲೆಕ್ಟ್ರಾನಿಕ್ಸ್ ಇತ್ಯಾದಿ ಕಂಪನಿಗಳಿಗೆ ಅಸೆಂಬ್ಲಿಂಗ್ ಗುತ್ತಿಗೆಯನ್ನು ಕೊಡುತ್ತೆ. ಸೊ ವಿವಿಧ ಬಿಡಿಭಾಗಗಳನ್ನು ಬೇರೆ ಬೇರೆ ಕಂಪನಿಗಳು ತಯಾರಿಸುತ್ತೆ. ಅಂತಿಮವಾಗಿ ಮೇಲೆ ಹೇಳಿದಂಥ ಕಂಪನಿಗಳು ಈ ಅಸೆಂಬ್ಲಿಂಗ್ ಮಾಡಿ ಅಂತಿಮ ಉತ್ಪನ್ನವನ್ನು ರೆಡಿ ಮಾಡಿಕೊಡುತ್ತೆ. ಈ ಎಲೆಕ್ಟ್ರಾನಿಕ್ಸ್ ಉತ್ಪನ್ನಗಳ ತಯಾರಿಕೆಯಲ್ಲಿ ಜಾಗತಿಕ ಕೇಂದ್ರ ಆಗಬೇಕು ಅಂತಿದ್ದಂಥ ಭಾರತಕ್ಕೆ ಈಗ ಟ್ರಂಪ್ ಹೇಳಿಕೆ ನಿರಾಸೆಯನ್ನು ತಂದಿದೆ. ಆದರೆ ಈ ಐಫೋನ್ ಉತ್ಪಾದನಾ ಘಟಕಗಳನ್ನು ಭಾರತದಲ್ಲಿ ಸ್ಥಾಪಿಸಬಾರ್ದು ಅಂತ ಸಂಸ್ಥೆಯ ಮುಖ್ಯಸ್ಥ ಟಿಮ್ ಕುಕ್ ಅವರಿಗೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತಾಕೀತು ಮಾಡಿರೋದು ಚರ್ಚೆ ಆಗ್ತಾ ಇರೋದ್ರ ಮಧ್ಯೆನೇ ನಮ್ಮ ರಾಜ್ಯದಲ್ಲಿ ಈಗಾಗಲೇ ಫಾಕ್ಸ್ಕಾನ್ ಸಂಸ್ಥೆ ಮೂಲಕ ದೇವನಹಳ್ಳಿ ಬಳಿ ಐಫೋನ್ ಉತ್ಪಾದನಾ ಘಟಕ ನಿರ್ಮಾಣ ಆಗ್ತಾ ಇರೋದು ವಿಶೇಷ. ರಾಜ್ಯದಲ್ಲಿ Congress ಸರ್ಕಾರ ರಚನೆ ಬಳಿಕ ಕೈಗಾರಿಕಾ ಸಚಿವ MB Patil ಅವರ ಸಮ್ಮುಖ ಫಾಕ್ಸ್ಕಾನ್ ಸಂಸ್ಥೆ ಮಾಡಿಕೊಂಡಿರುವಂತಹ ಒಡಂಬಡಿಕೆ ಪ್ರಕಾರ ದೇವನಹಳ್ಳಿ ಸಮೀಪ ಈ ಘಟಕವನ್ನ ಸ್ಥಾಪಿಸಲಾಗ್ತಾ ಇದೆ. ಸೊ ಈ ಉದ್ದೇಶಕ್ಕೆ ದೇವನಹಳ್ಳಿ ಬಳಿ ಫಾಕ್ಸ್ಕಾನ್ ಕಂಪನಿಗೆ 300 ಎಕರೆಯನ್ನು ಒದಗಿಸಲಾಗಿದೆ. ಸೊ ಕಂಪನಿ ಸದ್ಯ 300 ಕೋಟಿ ರೂಪಾಯಿನ ಹೂಡಿಕೆ ಮಾಡ್ತಾ ಇದ್ದು ನಿರ್ಮಾಣ ಕಾರ್ಯವನ್ನ ಈಗಾಗಲೇ ಕೈಗೆತ್ತಿಕೊಂಡಿದೆ ಅಂತ ಕೈಗಾರಿಕಾ ಇಲಾಖೆ ಅಧಿಕಾರಿಗಳು ತಿಳಿಸಿದ್ದಾರೆ. ಸೊ ಐಫೋನ್ಗೆ ಸಂಬಂಧಿಸಿದಂತ ಬಿಡಿಭಾಗಗಳನ್ನ ದೇವನಹಳ್ಳಿಯ ಘಟಕದಲ್ಲಿ ಫಾಕ್ಸ್ಕಾನ್ ಕಂಪನಿ ಉತ್ಪಾದನೆ ಮಾಡುತ್ತೆ. ಸೊ ರಾಜ್ಯ ಸರ್ಕಾರದ ಜೊತೆಗಿನ ಒಪ್ಪಂದದ ಅನುಸಾರ ಆಪಲ್ ಫೋನ್ಸ್, ಮ್ಯಾಕ್ ಇನ್ನಿತರ ಉತ್ಪನ್ನಗಳ ಹೊಸ ಸೀರೀಸ್ಗಳ ಉತ್ಪಾದನಾ ಕಾರ್ಯ ಮುಂದಿನ ದಿನಗಳಲ್ಲಿ ಇದೇ ಘಟಕದಲ್ಲಿ ನಡೆಯಲಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.